ಜೋಡಿ ತಿಮ್ಮಸಂದ್ರ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ ಬಿ ಎಂ ಸಿ ಕೇಂದ್ರ ಗುಣಮಟ್ಟ ಹಾಲು ಹೆಸರು ಪಡೆದ ಡೈರಿ ಅಧಿಕಾರಿಗಳ ಸಭೆಯಲ್ಲಿ ಮಾತು. ಈ ದಿನ ಎರಡು ಸಾವಿರ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಸಾಮಾನ್ಯ ಸಭೆಯ ಸಂಘದ ಅಧ್ಯಕ್ಷರು ನಾರಾಯಣಸ್ವಾಮಿ ಜನಸಾಮಾನ್ಯರ ಅಭಿವೃದ್ಧಿಗೆ ಮೊದಲ ಆದ್ಯತೆ ಹಾಗೂ ನಿರ್ದೇಶಕರು ಕೆಕೆ ಮಂಜುನಾಥ್, ಉಪ ವ್ಯವಸ್ಥಾಪಕರು ಕೆಎನ್ ಮುನಿರಾಜು, ವಿಸ್ತರಣಾಧಿಕಾರಿಗಳು ಎನ್ ಶಂಕರ್ ಹಾಗೂ ಡೈರಿ ಜನಸಾಮಾನ್ಯರ ಸಕ್ರಿಯ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಟಿಎನ್ ನಾಗರಾಜ್, ಆಡಳಿತ ಮಂಡಳಿಯ ಗೌರವಾನ್ವಿತ ಸದಸ್ಯರು ಅಧ್ಯಕ್ಷರು ನಾರಾಯಣಸ್ವಾಮಿ, ಉಪಾಧ್ಯಕ್ಷರು ನಾರಪ್ಪ, ನಿರ್ದೇಶಕರು T V Srinivas Reddy, T R Venkatareddy, T V Devareddy, Venkatalakshmamma, Sundaramma, Sultan Sabi, T B Shafiulla, T N Narayanaswamy, Venkateshappa, Seenappa, Ashok ಹಾಗೂ ಸಂಘದ ಸಿಬ್ಬಂದಿ ವರ್ಗದವರು ಹಾಗೂ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರು ನಾಗೇಶ್ ರೆಡ್ಡಿ, ಸಂಘದ ಕಾರ್ಯದರ್ಶಿ ನಾಗರಾಜ್, ಹಾಲು ಪರೀಕ್ಷಕರು ಟಿಕೆ ಚಂದ್ರಚಾರಿ, ಸಹಾಯಕರು ಟಿಎನ್ ರೆಡ್ಡಪ್ಪ, ಸಿಟಿ ಶ್ರೀನಾಥ್. ಸಭೆಯಲ್ಲಿ ವಿಸ್ತರಣಾಧಿಕಾರಿಗಳು, ಕಾರ್ಯದರ್ಶಿ, ಅಧಿಕಾರಿಗಳು, ನಿರ್ದೇಶಕರು ಅಭಿವೃದ್ಧಿ ಬಗ್ಗೆ ತಿಳಿಸಿದರು. ಸಭೆಗೆ ಬಂದಿರುವ ಎಲ್ಲರಿಗೂ ಆಡಳಿತ ಮಂಡಳಿಯಿಂದ ಕೃತಜ್ಞತೆ ತಿಳಿಸಿದರು.
ಅದ್ರ ಮೇಲೆ ಕೊಡಂಗಿಲ್ಲ. ಈ ವರ್ಷ ಕೊಡಂಗಿಲ್ಲ, ಈ ವರ್ಷ ಲೆಕ್ಕ ಹಾಕೊಂಡ್ರೆ. ಆದ್ರೆ ಮೊದಲು ನಮ್ಮ ಉಳಿತಾಯ ಖಾತೆ ಇದೆಯಲ್ಲ, ನಮ್ದು ಎಷ್ಟಿದೆ ಉಳಿತಾಯ ಖಾತೆ ನಂಗೆ ಗೊತ್ತಿಲ್ಲ. ಅದ್ರೊಂದು ನಂಗೆ ಗೊತ್ತಿದ್ದಂಗೆ ಇಪ್ಪತ್ತು ಮೂವತ್ತು ಇರ್ತದೆ. ಅಷ್ಟೊಂದು ಲಾಭ ಇದೆ ಇಲ್ಲಿ. ಅದ್ರಲ್ಲಿ ಬೇಕಾದ್ರೆ ನಮ್ಮ ಸಂಸ್ಥೆ ಎಲ್ಲ ಮಾತಾಡ್ಕೊಂಡು ಒಂದ್ ಲಕ್ಷ ಎಲ್ಲ, ಎರಡು ಲಕ್ಷ ಎಲ್ಲ, ಐದು ಲಕ್ಷ ಕೊಡ್ಬೋದು. ನಿಮಗೆ ಅಧಿಕಾರ ಇದೆ. ನಮ್ಮ ಕಮಿಟಿಗೆ ಬರೀ ನಲವತ್ತು ಸಾವಿರ ಕೊಡೋ ಅವಶ್ಯಕತೆ ಎಲ್ಲ ಊರವ್ರು ಒಪ್ಕೊಂಡ್ರೆ ಕೊಡ್ಬೋದು. ಮೂರು ಹಸುಗಳು ಇಟ್ಕೊಂಡ್ರೆ ಹಸುವಿಂದ ಬರೋ ಸಗಣಿಯಲ್ಲಿ ನಾವು ಗ- ತಿಪ್ಪೆ ಗೊಬ್ಬರ ಹಾಕೊಂಡ್ರೆ ನಮ್ಮ ಬೆಳೆಗಳಿಗೆ ಅಷ್ಟೊಂದು ರಸಗೊಬ್ಬರಗಳ ಹೋಗೋ ಅವಶ್ಯಕತೆ ಇರೋದಿಲ್ಲ. ಯಾಕಂದ್ರೆ ತಿಪ್ಪೆ ಗೊಬ್ಬರದಲ್ಲಿ ಹೆಚ್ಚಿನ ನಮಗೆ ಫಲವತ್ತಾದ ನಮ್ಮ ಮಣ್ಣಿಗೆ ಏನ್ ಬೇಕೋ ಅದು ಸಿಗುತ್ತೆ. ಅದರಿಂದ ನಮ್ಗೆ ಉಳಿಯುತ್ತೆ, ಅದ್ರ ರೈತರಿಗೆ ಉಳಿಯುತ್ತೆ. ಅದರಿಂದ ಎಲ್ಲೋ ಹಸು ಇಟ್ಕೊಂಡ್ರೆ ಒಳ್ಳೇದು. ಅದ್ರ ಜೊತೆಗೆ ನಾವು ಏನು ಹಸುಗಳು ತರ್ತೀವೋ ಅದಕ್ಕೆ ನಾವು ಇನ್ಸೂರೆನ್ಸ್ ಮಾಡಿಸೋದಿಲ್ಲ. ಕಂಪಲ್ಸರಿ ಇನ್ಸೂರೆನ್ಸ್ ಮಾಡಲೇಬೇಕು. ಯಾಕಂದ್ರೆ ಒಂದು ಹಸು ಯಾರೋ ನಮ್ಮ ರೈತ ತಗೊಂಡ್ರು ಒಂದ್ ಲಕ್ಷ ಕಡಿಮೆ ಯಾರೂ ಹಸು ತಂದಿರಲ್ಲ. ಒಂದು, ಒಂದೂವರೆ, ಎರಡು ಲಕ್ಷವರೆಗೂ ಹೋಗ್ತಾ ಇದ್ವಿ. ಅಂತ ಕಾಲದಲ್ಲಿ ಈಗ ನಾವು ಇನ್ಸೂರೆನ್ಸ್ ಮಾಡಲೇಬೇಕು. ನೀವು ಒಂದ್ ಸಾವಿರ ರೂಪಾಯಿ ಕೊಟ್ರೆ ನಮ್ಮ ಸಂಸ್ಥೆಯಿಂದ ಸಾವಿರ ರೂಪಾಯಿ ಕೊಡ್ತೀವಿ. ಅದನ್ನ ಬಳಸ್ಕೊಂಡು ಇನ್ಸೂರೆನ್ಸ್ ಮಾಡ್ಕೊಂಡ್ರೆ ಏನಾದ್ರೂ ಹೆಚ್ಚು ಕಮ್ಮಿ ಆದಾಗ ಎಪ್ಪತ್ತು ಸಾವಿರ ನಮ್ಗೆ ಬರುತ್ತೆ. ಅದನ್ನ ಮುಂದಕ್ಕೆ ಎಂಬತ್ತು ಸಾವಿರ ಮಾಡ್ಬೇಕು ಅಂದ್ಕೊಂಡಿದ್ವಿ, ಅದನ್ನ ಮಾಡ್ತೀವಿ. ಬರ್ತಾ ಇದೆ. ತುಂಬಾ ಸಂತೋಷ ವಿಷಯ. ಯಾಕಂದ್ರೆ ರೈತರು ಬದುಕಬೇಕಾದ್ರೆ ಈಗ ನಾವು ಹಸುಗಳು ಇಟ್ಕೊಂಡು ಹಾಲು ಕರೆದು ಜೀವನ ಮಾಡೋ ಪರಿಸ್ಥಿತಿಗೆ ಬಂದಿದ್ವಿ. ಯಾಕಂದ್ರೆ ರೈತರು ನಾವು ಏನೇ ಬೆಳೆ ಮಾಡಿದಾಗ ಟೊಮೊಟೊ ಆಗ್ಬೋದು, ಕ್ಯಾಪ್ಸಿಕಮ್ ಆಗ್ಬೋದು, ಕ್ಯಾರೆಟ್ ಆಗ್ಬೋದು, ಬೇರೆ ಏನೇ ಇತರ ಬೆಳೆ ಮಾಡಿದಾಗ ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಬಂಡವಾಳ ಹಾಕ್ತಿವಿ, ಆದ್ರೆ ರೇಟ್ ಬರೋದಿಲ್ಲ.
ಅಟ್ಲೀಸ್ಟ್ ನಾವು ಹಾಕಿದ ಬಂಡವಾಳ ಕೂಡ ರಿಟರ್ನ್ ಬರೋದಿಲ್ಲ. ಆದ್ರೆ ಒಂದ್ ಎರಡ್ ಮೂರು ಹಸು ಇಟ್ಕೊಂಡ್ರೆ ನಮ್ಗೆ ಹದಿನೈದು ದಿವಸಕ್ಕೆ ಏನೋ ಒಂದು ನಮ್ಮ ಮನೆ ಜೀವನಕ್ಕೆ ಅಥವಾ ಕೂಲಿ ಕೂಲಿಯವ್ರಿಗೆ ಕೊಡೋಕ್ಕೋ ಅಥವಾ ಫೀಸ್ ಕಟ್ಟೋಕ್ಕೋ ಮಕ್ಳಿಗೆ ಏನೋ ಅಂತ ಅನುಕೂಲ ಆಗ್ತದೆ. ಅದೇ ರೀತಿ ಎಲ್ಲ ರೈತರಿರೋದ್ರಿಂದ ನಾವು ಡೈರಿ ಅವ್ರು ಏನ್ ಮಾಡ್ತಾರೆ, ಬರೀ ಮೂವತ್ತು ನಾಲ್ಕು ಹದಿನೈದು ಪೈಸೆ ನಮ್ಗೆ ಕೊಡ್ಕೊಂಡ್ ಬರ್ತಾ ಇದ್ದಾರೆ ಒಂದ್ ಲೀಟರ್ಗೆ. ಉಳಿದೆಲ್ಲ ಡೈರಿಗೆ ಲಾಭ ಬರುತ್ತೆ, ಏನ್ ಲಾಸ್ ಏನ್ ಆಗೋದಿಲ್ಲ. ಆದ್ರೆ ನಾವು ಮಿಷನ್ ಮುಖಾಂತರ ಆಗಿದ್ರೆ ನಮ್ಮ ರೈತರಿಗೆ ಅನುಕೂಲ ಆಗ್ತದೆ. ಈಗ ಬೇಕಾದ್ರೆ ಪಕ್ಕದಲ್ಲಿ ನಮ್ಮ ಆಲ್ವಾಡದಲ್ಲಿ ನಲವತ್ತೆರಡು ಜನ ರೈತರಿದ್ದಾರೆ, ಎಲ್ಲ ಮಿಷನ್ ಅಲ್ಲಿ ಹಾಕ್ತಾ ಇದ್ದಾರೆ. ಅದರಲ್ಲಿ ಒಂದು ನಾಲ್ಕು ಜನಕ್ಕೆ ಮೂವತ್ತ್ ಮೂರು ರೂಪಾಯಿ ಬಂದಿದೆ. ಕೆಲವು ಎಲ್ಲರಿಗೂ ಮೂವತ್ತಾರು ರೂಪಾಯಿಂದ ನಾರಾಯಣ ಸಮ್ಮಣ್ಣ ಅವರೇ, ಉಪಾಧ್ಯಕ್ಷರಾದ ನಾರಪ್ಪ ಅವರೇ, ನಿರ್ದೇಶಕರಾದ ಎಲ್ಲ ಮಾನ್ಯರೇ ಮತ್ತು ಈ ಊರಿನ ಗ್ರಾಮಸ್ಥರಾದ ಮತ್ತು ಗ್ರಾಮ ಪಂಚಾಯತಿ ಉಪ ವೆಂಕಟಣ್ಣ ಇದ್ದಾರೆ, ಜಾಸ್ತಿ ಜನ ಹಿರಿಯರಿದ್ದಾರೆ ಮತ್ತು ಊರಿನ ಗ್ರಾಮಸ್ಥರೇ.
ಸರ್, ಎಲ್ಲಿ ಬೇಕು ಅಲ್ಲಿ ಗಾಡಿ.
ಈ ದಿವಸ.
ట్వంటీ థర్టీ పర్సెంట్ మేలు కాకుండా ఉంటాయి. కంప్లైంట్ చేయాలన్న ఉద్దేశంకి మీరు చేస్తూ ఉండాలి. ఏమైనా తప్పు ఉంటుంది చెప్తా ఉన్నారు సమస్యలు ఉంటాయి. దాని ಬಗ್ಗೆ ఎవరు డాక్టరు? మన డాక్టర్, మా డైరీ డాక్టర్ యారు తప్పుకున్నదల్ల వేరే వాళ్ళు రాలేదు. సమస్యలు ఉంటాయి కానీ డైరీ ఎవరిదే? డైరీ ఎవరిది? మందే. మనం దాన్ని కూల్ గా సెటరేట్ చేసుకొని చేసుకుపోవాలి అంతే. ఇంకేమైనా ఉంటే నువ్వు ఫ్యాట్ మీద రేట్ ఇచ్చే వ్యవస్థ. రైట్, ధన్యవాదాలు. మీకే ఇచ్చిండాము ఒక తొట్టు పాలు ఒక నిమిషం. మీరు డైలీ పాలు ఎత్తుకొస్తారు కదా, ఆ, ఇది ఉంది ప్యాడ్ పెట్టినాం, మీ డైరీలో ప్యాడ్ పెట్టినాం, మెడిసిన్ ఇచ్చిండాం. మీరు చెక్ చేసుకుంటే దాంట్లో ఒక వారం అయ్యే బావు మొదలే తెలుస్తుంది మీకు, ఒక వారం ముందరే తెలుస్తుంది మీకు అగోచర కెచ్చే బావు అంటాం. దాన్ని టెస్ట్ చేసినప్పుడు ఆ సిట్రాన్ పౌడర్ కూడా మీ డైరీలో స్టాక్ ఉంది. దాన్ని ఎత్తుకొని పోయి ఒక- ఒక ముచ్చుళ్ళ నాలుగు మీద వేస్తే ఆవుకే బావే వచ్చేలేదు. జాస్తి రైతులకి నష్టమవుతుండేది బావుల బావు అదే ఏనైతే మిల్క్ ఫీవర్ ఇట్లా వాళ్ళకి కాల్షియం పౌడర్ ఉంది, మినరల్ మిక్చర్ పౌడర్ ఉంది, అవి వాడండి. సిట్రాన్ పౌడర్ ఉంది. మీరు అంతా దయచేసి అది ఆ బావు చెక్ చేసుకునేది, ఇది బావు అయ్యేదాన్ని ఒక వారం ముందే మీరు చెక్ చేసుకోవాలి. మీకు డౌట్ ఉన్నప్పుడు వారానికి ఒకసారి మీరు చెక్ చేసుకుంటా ఉండండి. అట్లా ప్యాడీ డే మీ డైరీలో పెట్టుకున్నాం. దానికి మెడిసిన్ కూడా ఫ్రీ. ఒక కప్పు ముచ్చులు వేసుకుంటే మీకు.